ಬೆಂಗಳೂರು ಗ್ರಾಮಾಂತರ ನಿಕಟಪೂರ್ವ ಸಂಸದರಾದ ಡಿಕೆ ಸುರೇಶ್, ಜಿಲ್ಲಾಧ್ಯಕ್ಷರಾದ ಹನುಮಂತರಾಯಪ್ಪ, ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕಿ ಕುಸುಮಾ ಹನುಮಂತರಾಯಪ್ಪ, ಗ್ಯಾರಂಟಿ ಯೋಜನೆಯ ಆರ್ಆರ್ ನಗರ ಕ್ಷೇತ್ರದ ಅಧ್ಯಕ್ಷರಾದ ರಾಂಪುರ ನಾಗೇಶ್ ಹಾಗೂ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಮೋಹನ್, ತುಕಾರಾಂ ಹಾಗೂ ರಘುಗೌಡ, ರಜತ್ ಹಾಗೂ ಕಲಾಕುಟೀರ ಉಪಾಧ್ಯಕ್ಷರಾದ ಮನು ಕೆಂಬಾವಿ, ಕಾಂಗ್ರೆಸ್ ಕಾರ್ಯಕರ್ತರಾದ ಶಿವು ಉಪ್ಪಾರ್, ಆದಿತ್ಯ ಮೋಟಾರ್ಸ್ ಮಾಲೀಕರಾದ ಶಿವು, ದೇವೇಂದ್ರಪ್ಪ, ಚಂದ್ರು ಹಾಗೂ ಮಹೇಶ್, ಕಾಂಗ್ರೆಸ್ ಮುಖಂಡರಾದ ಗೌತಮ್, ವಿಶ್ವೇಶ್ವರಯ್ಯ ಬಡಾವಣೆಯ 8ನೇ ಬ್ಲಾಕ್ ಸಾರ್ವಜನಿಕರು ಯುಗಾದಿ ಹಬ್ಬದ ಪ್ರಯುಕ್ತ ಬೇವು ಬೆಲ್ಲ ಜನಪದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ನಿಕಟಪೂರ್ವ ಸಂಸದರಾದ ಡಿಕೆ ಸುರೇಶ್ ರವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯ ತಿಳಿಸಿದರು.
ರಜತ್ ಕಲಾಕುಟೀರದ ಈ ಯುಗಾದಿ ಪ್ರಯುಕ್ತ ಬೇವು ಬೆಲ್ಲ ಕಾರ್ಯಕ್ರಮ 2025. ಈ ಕಾರ್ಯಕ್ರಮವನ್ನು ನಿಜವಾಗ್ಲೂ ಖರೆ ಹೇಳಬೇಕಂತಂದ್ರೆ ನಮ್ಮ ಪ್ರಾಣಿಗಳನ್ನ ಭಾಗವಹಿಸಿಲ್ರಿ. ಅದನ್ನು ಆಯೋಜಿಸಿರ್ತಕ್ಕಂಥ ಈಗ ಇವತ್ತು ನಾನು ಹೇಳಿದ್ದಕ್ಕೆ ಸಾರ್ಥಕ ಆತೇನೋ ಅನಿಸಾಗತೈತಿ. ಪಬ್ಲಿಕ್ನೊಳಗೆ ನನಗೆ ಮೂರು ಜನ ಮಕ್ಕಳು ರೀ, ಎರಡು ಹೆಣ್ಣು ಒಂದು ಗಂಡು. ರಾಜ್ಗುರು ಹೊಸಕೋಟೆ, ರಜನಿ ಹೊಸಕೋಟೆ, ರೋಹಿಣಿ ಹೊಸಕೋಟೆ. ಆದರೂ ಕೂಡ ಸುಮಾರಾಗಿ ಒಂದು 10 ವರ್ಷದಿಂದ ನನ್ನ ಕೂಡ ಇನ್ನೊಬ್ಬ ಮಗ ಜಾಯಿನ್ ಆಗಿದ್ದಾನೆ ರೀ. ಅವನು ಏನೂ ಇಲ್ಲ, ಅವನು ನನ್ನ ದತ್ತು ಪುತ್ರ ಅಂತ ಹೇಳಿ ನಾನು ಮನುಗ ಆಲ್ರೆಡಿ ಅನೌನ್ಸ್ ಮಾಡಿದ್ದೇನೆ. ನೀವು ನಂಬರಿ ಬೇಕಾದ್ರೆ ಬಿಡ್ರಿ, ಒಂದು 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 ಗಳಿಗೆ ಕೂಡ ಅವನು ಕೂಡ ಮಾತಾಡಿಲ್ಲ ನಾನು. ಈ ಕಾರ್ಯಕ್ರಮ ಮಾಡೋದು ನಿನ್ನ ಜವಾಬ್ದಾರಿ, ನೀ ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಆದರೆ ನಾನು ಬಂದು ಸುಮ್ಮನೆ ಕುಂಡಿರ್ತೀನಿ, ಅದು ಕುಂಡಿರ್ತೀನಿ ಅನ್ನೋ ಗೊತ್ತಿಲ್ಲ, ಆ ಕಾರ್ಯಕ್ರಮ ಮುಗಿಯೋದಕ್ಕೆ ನಾನು ಬರ್ತೇನೆ ಅಂತ ಹೇಳಿ ಒಂದು ಮನುಷ್ಯನೊಳಗೆ ಅಂದ್ಕೊಂಡಿದ್ದೇನೆ. ಆದ್ರೆ ಅದಕ್ಕೆ ಈ ಸಕ್ಸಸ್ಗೆ ನಮ್ಮ ಪ್ರಾಣಿಗಳು ಅವನಷ್ಟೇ ಅಲ್ಲ ಹೊಣೆ, ಜೊತೆಗೆ ನೀವೆಲ್ಲರೂ ಇದ್ದೀರಲ್ಲ, ಅದರಲ್ಲಿ ನನ್ನ ಆತ್ಮೀಯರಾಗಿರ್ತಕ್ಕಂಥ ತುಕಾರಾಮ್ ಅವರ ಹೆಸರನ್ನು ನಾನು ಹೇಳದೇ ಇದ್ರೆ ಹಲೋ ಅಪರಾಧ ಆಗ್ತೈತಿ. ಕಾರಣ ಏನಂತಂದ್ರೆ, ನಾನು ನನ್ನ ಮಗನ ಮನೆಯಲ್ಲಿ RR ನಗರದಲ್ಲಿದ್ದು ಒಂದಿಷ್ಟು ಕೊರೋನಾ ಬಂತಲ್ರಿ, ಆ ಕೊರೋನಾ ಬಂದ ತಕ್ಷಣ ಊರಿಗೆ ಹೋದೆ. ಎಲ್ಲರೂ ವಾದ್ಗಿದ್ದೀರಿ ಅಂತ ಹೇಳಿ ಊರಿಗೆ ಒಂದು 3 ತಿಂಗಳು ಹೋಗಿ ವಾಪಸ್ ಮನೆಗೆ ಬಂದ ನಂತರ ನನ್ನ ಮಗಳು, ಅಪ್ಪಾಜಿ ಇಲ್ಲೇ ಇದ್ಬಿಡ್ರಿ ನೀವು ಅಂತ ಅಂದ್ಬಿಟ್ರು. ಒಂದಿಷ್ಟು ಮನೆಯವ್ರು ಹೋದ ನಂತರ ರೊಟ್ಟಿ ಚಪಾತಿ ಪ್ರಿಯರು ನಾವು. ಒಂದು ಎರಡು ಇಬ್ಬರು ಹೆಣ್ಮಕ್ಳು ಇಲ್ಲೇ ಇರೋದ್ರಿಂದ ಅಪ್ಪನಿಗೆ ಒಂದಿಷ್ಟು ಕಾಂಪಿಟೇಷನ್ ಮೇಲೆ ಊಟ ಮಾಡಿಸ್ತಕ್ಕಂಥ ಪರಿಸ್ಥಿತಿ ಒಳಗೆ ಮತ್ತೆ ನಾನು ನಿಮ್ಮ ಎದುರಿಗೆ ನಿಲ್ತಕ್ಕಂಥ ಪರಿಸ್ಥಿತಿ ತಂದಿಟ್ರು. ಈ ಪರಿಸ್ಥಿತಿಯಲ್ಲಿ ನನಗೆ ಆತ್ಮೀಯರಂದ್ರೆ ತುಕಾರಾಮ್ ಅವರು. ಅದ್ರ ಜೊತೆಗೆ ನಾನು ಈ ದಾರಿಯಲ್ಲಿ, ಈ ಒಂದು ಬಡಾವಣೆಯಲ್ಲಿ, ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಿಮ್ಮ ವೇದಿಕೆ ಮುಖ ತೋರಿಸ್ಬೇಕಂತಂದ್ರೆ ಭಾಳ ಜನ ಕಾರಣೀಭೂತರು ನಮ್ಮ ರಾಂಪುರ್ ನಾಗೇಶ್ ಅವರು. ರಾಂಪುರ್ ನಾಗೇಶ್ ನಿಜವಾಗ್ಲೂ ನಾನು ಹೊರಗೆ ಬರಂಗಿಲ್ಲ. ನಾನು ಮನೆ ಬಿಟ್ಟ ಈ ನನಗೆ ನನ್ನ ಮಗಳಿಗೆ ಮನೆ ಕೊಟ್ಟಿರ್ತಕ್ಕಂಥ ನಾ ಗೌಡ್ರಂತನೂ ಅಥವಾ ಹಾಲಪ್ಪ ಅವರಂತಾರೆ ಇಲ್ಲೆಲ್ಲರೂ ನಿಜವಾಗ್ಲೂ ಎಂಥ ಮಗುವಿನ ಮನಸ್ಸು ಅಂತಂದ್ರೆ ಅವ್ರದ್ದು ಇಷ್ಟು ವಿಚಿತ್ರವಾಗಿರ್ತಕ್ಕಂಥ ವ್ಯಕ್ತಿ. ನಿಜವಾಗ್ಲೂ ಅವ್ರು ಏನೂ ಓದಿಲ್ಲ, ಏನೂ ಕಲ್ತಿಲ್ಲ, ಆದರೂ ಕೂಡ ಈ ಜಗತ್ತಿನ ಸಮಸ್ತವನ್ನ ಅರಗಿಸ್ಕೊಂಡಾರೇನೋ ಅಂತ ಅನಿಸ್ತೈತಿ. ಅಂತ ಒಬ್ಬ ವ್ಯಕ್ತಿ ಮನೆಯಲ್ಲಿ ನಾನು ಇದ್ಕೊಂಡು ವಾಕಿಂಗ್ ಬರಂಗಿಲ್ರಿ, ಅಲ್ಲೇ ಅಡುಗೆ ಮನ್ಯಾಗ ವಾಕ್ ಮಾಡ್ತೀನಿ ನಾನು. ಇಂಥ ಟೈಮ್ನಲ್ಲಿ ಇವತ್ತು ಈ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡೋಣ ಅಪ್ಪಾಜಿ ಅಂತ ಹೇಳಿ ಮನು ಹೇಳಿದಾಗ ಅದಕ್ಕೆ ಒಪ್ಪಿಗೆ ಕೊಡ್ಲಿಕ್ಕೆ ಕಾರಣ ಆಯ್ತ್ರಿ. ನೀವು ನಂಬರಿ, ಬೇಕಾದ್ರೆ ಬಿಡ್ರಿ, ನಾನು ಆಕಾಶದೆತ್ತರ ಬೆಳೆದಿದ್ರು ಕೂಡ ನಮ್ಮ ಪ್ರಾಣಿಗೂ ನಾ ಏನನ್ನೂ ಮಾಡಿಕೊಂಡಿಲ್ಲ ರೀ. ಕಾರಣ ಏನಂತಂದ್ರೆ ಕಲಾವಿದ ಕಲೆ ಕಡೆಗೆ ಹೆಚ್ಚು ಗಮನ ಕೊಡಬೇಕು ಹೊರತಾಗಿ ಅದನ್ನು ಗಳಿಸ್ಬೇಕು ಅಥವಾ ಎತ್ತರ ಮಾಡಬೇಕು ಅಥವಾ ನಮ್ಮದೇ ಸುಖದೊಳಗೆ ನಾವು ಮೆರಿಬೇಕಂತಕ್ಕಂಥ ಮನಸ್ಸು ನನಗೆ ಬರಲೇ ಇಲ್ಲ ರೀ. ಹಿಂಗಾಗಿ ಅದಕ್ಕೆ ಕಾರಣ ಜನಪದ. ಈ ಜನಪದ ಅದು ಏನಂತಂದ್ರೆ ಮನೆಯ ಹಾಡು, ಮನಸ್ಸಿನ ಹಾಡು ಮತ್ತು ಪಾಯ ಅಂತಿರಲ್ಲ ನೀವು, ಈ ಬೇಸಿನ ಮೇಲೆ ಬೆಳೆದಿರ್ತಕ್ಕಂಥ ನಾನು ಇವತ್ತು ಜನಪದವನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ, ಬಳಸಲಿಕ್ಕೆ ಒಂದಿಷ್ಟು ವೇದಿಕೆ ಸಿಕ್ಕಿದ್ದು ಈ ಏನು ಏನು ಏನ್ರಿ ಇದು ನರಸಾಪುರ. ಈ ನರಸಾಪುರ ವೇದಿಕೆಯಲ್ಲಿ ಇವತ್ತು ಪ್ರಥಮ ಬಾರಿ ಆತ್ಮೀಯರಾಗಿರ್ತಕ್ಕಂಥ, ಇದೀಗ ನಾನು ಹೇಳ್ತಾ ಹೇಳ್ತಾ ನನಗೆ ಎರಡು ಹೆಣ್ಮಕ್ಳಿದ್ರು, ಈಗ ಮೂರನೇ ಕುಸುಮ, ಮೂರನೇ ಮಗಳು. ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಅದನ್ನು ಪಬ್ಲಿಕ್ನಾಗ ನಾನು ನಿಮಗೆ ಹೇಳಿ ಪ್ರಯತ್ನ ಮಾಡ್ತೇನೆ. ಈ ಬಾರಿ ನಾನು ಈ ಕ್ಷೇತ್ರಕ್ಕೆ ಕುಸುಮಾ ಅವ್ರನ್ನ ಆರಿಸಿ ತರಲಿಕ್ಕೆ ಶತಾಯ ಗತಾಯ ಎಷ್ಟು ಸಾಧ್ಯ ಇದೆನೋ ಅಷ್ಟು ಪ್ರಯತ್ನ ಮಾಡಲಿಕ್ಕೆ ತುಕಾರಾಮ್ ಅವರು ಕೈ ಜೋಡಿಸ್ಬೇಕು. ಜೊತೆಗೆ ಅಕಸ್ಮಾತ್ ಅವರು ಇಲ್ಲಿ ಬರದೇ ಇದ್ರೆ ನಾವು ಒಂದು ಕಡೆ ತಲೆ ಬೋಳಿಸ್ಕೋತೇನ್ರಿ. ಅಷ್ಟು ನನಗೆ ಯಾಕಂದ್ರೆ ಮನುಷ್ಯನಿಗೆ ಒಂದು ಹಠ ಇರ್ತೈತಲ್ರಿ, ಆ ಹಠ ಇವತ್ತು ಬಂದ್ಬಿಡ್ತು. ಇಲ್ಲಿ ತನಕ ಮಾಡಿದ್ದೆಲ್ಲ ಆಗೋತು. ಇನ್ನು ಮೇಲೆ ಹೊಸ ಜೀವನವನ್ನ, ಹೊಸ ಆರಂಭವನ್ನ ಪ್ರಾರಂಭ ಮಾಡೋಣ ಅಂತ ಹೇಳಿ ಬೇವು ಬೆಲ್ಲ. ಈ ಬೇವು ನಮ್ಮ ಕಡೆ ಸಾಕಷ್ಟು ಐತ್ರಿ, ಬೆಲ್ಲದ ರೂಪದಲ್ಲಿ ನೀವು ಬಂದಿದ್ದೀರಿ. ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕೋರಿಕೆ, ಭಿಕ್ಷೆ ಕೇಳ್ತೀನಿ ನಾನು ನಿಮ್ಮನ್ನು ಇವತ್ತು. ಏನಂತಂದ್ರೆ, ಈ ನನ್ನ ರಜತ್ ಕಲಾ ಕುಟೀರ ಅದು ಇಲ್ಲಿ ತನಕ ಬಾಡಿಗೆಯಿಂದ ನಡೆಯಾಕತೈತ್ರಿ. ಅದಕ್ಕೊಂದು ನೆಲೆ ಕಲ್ಪಿಸ್ಕೊಡ್ಬೇಕಂತ ಹೇಳಿ ನಮ್ಮ ಮನು ಒಂದು 20 ಮಂದಿಗೆ ಲೆಟರ್ ನನ್ನ ಕಡೆಯಿಂದ ಬರೆಸ್ಕೊಂಡ. ನಾ ಯಾರಿಗೂ ಕೊಟ್ಟಿಲ್ಲ ರೀ. ಅದ್ರೊಳಗೆ ಕುಸುಮ ಅವರು ಒಬ್ಬರು. ಅವ್ರ ಮನೆಗೆ ಹೋಗಿದ್ರಿ ನಾನು, ಅಪ್ಪಾಜಿ ಇದ್ರು, ಮಾತಾಡಿಸಿದ್ರು. ಯಾಕೋ ಏನೋ ಅದು ಲೆಟರ್ ಕೊಡಲಿಲ್ಲ, ಮತ್ತೆ ವಾಪಸ್ ಬಂದೆ. ಯಾಕೆ ಇಲ್ಲಿ ಮಾತಾಡಬೇಕಾಗಿತ್ತೇನೋ ನನಗೆ ಗೊತ್ತಿಲ್ಲ. ಈ ಮಾತನ್ನು ಯಾಕೆ ಯಾಕೆ ಹೇಳ್ತೇನೆ ಅಂತಂದ್ರೆ, ಏನೂ ಮಾಡದೇ ಇದ್ರು ಕೂಡ ಸಮಸ್ತರು ನೀವು ಕೂಡ ಇರುವಾಗ ನೀವು ಎಲ್ಲವನ್ನೂ ಮಾಡ್ತೀರಿ ಅಂತ ಹೇಳಿ ಭರವಸೆ ಮೂಡಿದ್ದೇ ಇವತ್ತಿನ ವೇದಿಕೆ. ಅದಕ್ಕೆ ದಯವಿಟ್ಟು ಈ ಬೇವು ಬೆಲ್ಲದ ಈ ಸಮಾರಂಭದಲ್ಲಿ, ಈ ವೇದಿಕೆಯಲ್ಲಿ ನಾನು 2025ರಲ್ಲಿ ರಜತ್ ಕಲಾಕುಟೀರಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ನೆರಳನ್ನ ಮಾಡಲಿಕ್ಕೆ ಪ್ರಯತ್ನದಲ್ಲಿ ನೀವೆಲ್ಲ ಭಾಗವಹಿಸ್ರಿ ಅಂತ ನಿಮ್ಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ವಿನಂತಿ ಮಾಡ್ಕೊತೇನೆ. ಅದಕ್ಕೆ ದಯವಿಟ್ಟು ತುಕಾರಾಮ್ ಅವರು ನನಗೆ ಸಾಥ್ ಕೊಡಬೇಕು. ಹಾಗೆ ಕುಸುಮ ಅವರು ಸಾಥ್ ಕೊಡ್ತಾರೆ ಅಂತ ನನಗೆ ಗ್ಯಾರಂಟಿ ಇದೆ. ಹಾಗೆ ಇಲ್ಲಿಯ ಈ ಬಡಾವಣೆಯ ಅತಿ ಆತ್ಮೀಯ ಯುವ ಮಿತ್ರರಿದ್ದಾರೆ. ನಾ ಎಲ್ಲರನ್ನು ಸುಮಾರಾಗಿ ಎಲ್ಲರೂ ಬಿಟ್ಟಾದವರು ಅಪ್ಪಾಜಿ ಅಂತ ಮಾತಾಡಿ ನಮಸ್ಕಾರ ಮಾಡಿ ಹೋಗ್ತಾರೆ. ನಾ ಇನ್ನೂ ತನಕ ಅವ್ರ ಕೂಡ ಒಡನಾಟ ಇಲ್ಲ. ಇವತ್ತು ಈ ವೇದಿಕೆ ಕಲ್ಪಿಸಿಕೊಟ್ಟಿದ್ದೇನೆ ಒಡನಾಟ. ಇಲ್ಲೇ ಕುತ್ಕೊಂಡು ಹೇಳ್ತೇನೆ, ನಾನು ಇಲ್ಲಿ ಇರೋ ತನಕ ದಯವಿಟ್ಟು ನಿಮ್ಮ ಜೊತೆ ಇರ್ತೀನೋ, ನೀವು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸೋಕ್ಕೆ ಪ್ರಯತ್ನ ಮಾಡ್ತೀನೋ, ನೀವು ನನ್ನ ಕೂಡ ಇರ್ರಿ, ನಾನು ನಿಮ್ಮ ಕೂಡ ಇರ್ತೀನಿ ಅಂತಕ್ಕಂಥ ಮಾತು ಹೇಳ್ತಾ ಈ ಬೇವು ಬೆಲ್ಲದ ಮುಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಆತ್ಮೀಯರ ಈ ಮಾತು.
ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲ ಒಳ್ಳೆಯದಾಗಲಿ.
ಜೋರ ಚಪ್ಪಾಳೆ.
ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಅಪ್ಪಾಜಿ ಗುರುರಾಜ್ ಹೊಸಕೋಟೆ ಸಂಬಂಧ ನಮ್ಮ ಸಂಬಂಧ ಸುಮಾರು 25 ವರ್ಷದಿಂದ. ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಗುರುರಾಜ್ ಹೊಸಕೋಟೆ ಅವರೇ ಹಾಗೂ ಮುಂದಿನ ಸಚಿವೆ ಆಗಂತ ಕುಸುಮಕ್ಕ ಅವರೇ, ನಮ್ಮ ಕನ್ನಡ ಸೇನೆಯ ರಾಜ್ಯ ಗೌರವಾಧ್ಯಕ್ಷ ಅಂತ ಗಣೇಶರಾವ್ ಕೇಸರ್ಕರ್ ಅವರೇ, ಮತ್ತೊಬ್ಬರು ಕರವೇ ರಾಜ್ಯ ಉಪಾಧ್ಯಕ್ಷ ಅಂತ ಸಿ ಸಿ ಹೇಮಲತ್ ಅವರೇ, ಶಿವು ಅವರೇ, ಗುರು ಹೊಸಕೋಟೆ ಕುಟುಂಬದ ರಾಜ್ಗುರು ಅವರೇ, ಇಂದ್ರ ರೋಹಿಣಿ ಅವರೇ, ಮತ್ತೊಬ್ರು ಇವತ್ತ ಸಾಕಷ್ಟು ಹೊಸಕೋಟೆ ಬಗ್ಗೆ ಎಷ್ಟು ಮಾತಾಡೋದು ಕಮ್ಮಿನೇ. ನಾವು ಮಗ ಹುಟ್ಟನಮ್ಮ ಮಗ ಹುಟ್ಟನಮ್ಮ ತಾವೆಲ್ಲ ಕೇಳಿದ್ರೆ ಹಾಡುಗಳು, ಕಲಿತ ಹುಡುಗಿ ಕುದುರೆ ಮೇಲೆ ಕುಂತ ಸಾಕಷ್ಟು ಸುಮಾರು 6,000ಕ್ಕಿಂತ ಹೆಚ್ಚು ಹಾಡುಗಳು ಬರೆದು ಹಾಡಿದಂಥ ವ್ಯಕ್ತಿ ಯಾರನ್ನಿದ್ರೆ ಕರ್ನಾಟಕದಲ್ಲಿ ಗುರುರಾಜ್ ಹೊಸಕೋಟೆ ಒಬ್ಬರೇ ಇಡೀ ದೇಶದಲ್ಲಿ. ಮತ್ತೆ ನಮ್ಮ ಹಿಂದ್ಗಡೆ ನಮ್ಮ ಗೌತಮ್ ಕೂಡ ಇದ್ದಾನೆ. ನಮ್ಮ ಕಲ್ಯಾಣ ಕರ್ನಾಟಕ, ಉತ್ತರ ಕನ್ನಡ ಜನ ವೇದಿಕೆ ಮುಂಬೈ ಅಂತ ಎಲ್ಲರಿಗೆ ಶರಣ ಶರಣಾರ್ಥಿಗಳು. ನಾಳೆ ಉಗಾದಿ ಹಬ್ಬದ ಅಡ್ವಾನ್ಸ್ ಆಗಿ ಹುಟ್ಟಿದ ಶುಭಾಶಯಗಳು ಉಗಾದಿ ಹಬ್ಬದ. ಇವತ್ತೆಲ್ಲ ನಾವೆಲ್ಲ ಮೇಡಮ್ ಅವರೇ, ಮೊನ್ನೆ ತಮಗೆಲ್ಲ ಗೊತ್ತಿದೆ, ಪೀಣ್ಯದಲ್ಲಿ SRS ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದವರು ಬೆಳಿಗ್ಗೆ ದುಡ್ಡು ಸಾಯಂಕಾಲ ಊಟ ಮಾಡೋಂಥ ಜನಗಳು 600 ಕಿಲೋಮೀಟರ್ ದೂರ ಬಂದಿರ್ತಾರೆ. ಹತ್ತ ಮಾಡಿ 12 ಮಾಡಿ ಬಿಲ್ಡಿಂಗ್ ಕಟ್ಟಿ ಫುಟ್ಪಾತ್ ಅಲ್ಲಿ ಗುಡಿಸಲುಗಳು ಹಾಕೊಂಡಿದ್ದಾರೆ ಎಷ್ಟೋ ಜನ. ಯಾರೋ ಒಬ್ಬ 420 ಮುನಿರತ್ನ ನಾಯ್ಡು SRS ಅಲ್ಲಿ ಸಾಕಷ್ಟು ನಮ್ಮ ಜನಗಳು ತೊಂದರೆ ಕೊಟ್ಟು ಮನೆಗಳು ಖಾಲಿ ಮಾಡಿಸಿ, ಗೊತ್ತಾಯ್ತು ನಾನು ಸಾಯಂಕಾಲ 6 ಗಂಟೆಗೆ ಹೋರಾಟ ಮಾಡಿ ಕೇಸ್ ಮಾಡಿಸಿದ್ದೆ ನಾನು ಅವತ್ತ. ಸಾಕಷ್ಟು ಜನ, ಯಾಕಂದ್ರೆ ನಮ್ಮ ಕಲ್ಯಾಣ ಕಡೆ ನೋವಾಗುತ್ತೆ ನಮಗೆ. ನಮ್ಮ ಕಲ್ಯಾಣ ಕಡೆ ಜನ ಜಾಸ್ತಿ ಇದ್ದಾರೆ, ಇಲ್ಲಿ ಸಾವಿರಾರು ಜನ ಇದ್ದಾರೆ, ನಿಮ್ ಜೊತೆ ಇರ್ತಾರೆ, ಅವ್ರ ಜೊತೆ ನೀವು ನಿಂತ್ಕೋಬೇಕು. ಯಾಕಂದ್ರೆ ಅವ್ರು ಯಾರು ಇಲ್ಲ ಇಲ್ಲಿ ಬೆಂಗಳೂರಲ್ಲಿ. ಏನು ಹೆಚ್ಚು ಕಡಿಮೆ ಆದ್ರೆ ಅರ್ಜೆಂಟ್ ಫೋನ್ ಬರೋದು ನನಗೇನೆ. ಸುಮಾರು 1800 ಬಾಡಿಗೆ ಕಳಿಸಿದ್ದೀನಿ ಆ ಭಾಗದಲ್ಲಿ ಸತ್ತಿರೋ ಕುಟುಂಬಗಳು. ನಾನು ಸುಮಾರು 91ರಿಂದ ಹೋರಾಟ ಮಾಡ್ಕೊಂಡಿದ್ದೀನಿ ಬೆಂಗಳೂರಲ್ಲಿ. ನಿಮ್ಮ ತಂದೆಯವ್ರನ್ನ ಬಹಳ ಆತ್ಮೀಯರು ನನ್ನ ಹನುಮಂತರಾಯಪ್ಪವರು. ಅದರಿಂದ ನಾಳೆ ಎಲ್ಲರೂ ಒಳ್ಳೇದಾಗಲಿ ಉಗಾದಿ ಹಬ್ಬ. ಇಷ್ಟೊತ್ತು ನಮ್ಮ ಉಮಾ ಮೇಡಮ್, ಸಾಕಷ್ಟು ಜನ ಕಲಾವಿದರಿದ್ದಾರೆ ವೇದಿಕೆಯಲ್ಲಿ, ಅವ್ರಿಗೆಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಈ ಕಿಟ್ಟು ಸಂಭ್ರಮ ಸಾಕಷ್ಟು ಕಾರ್ಯಕ್ರಮಗಳಿದೆ. ಮನು ಮತ್ತೆ ಪರಶುರಾಮ್ ಅವರೆಲ್ಲ 2000 ಇಸ್ವಿಯಲ್ಲಿ ಬೆಂಗಳೂರು ಬಂದಾಗ ನಾನು ಗುರು ಹೊಸಕೋಟೆ ಸಾಹೇಬ್ರ ಹತ್ರ ನಾನೇ ಬಿಟ್ಟಿದ್ದವ್ರನ್ನ. ಇನ್ನೇ ಬೆಳೀಲಿ, ಎತ್ತರ ಬೆಳೀಲಿ ನನ್ನ ಶಿಷ್ಯಂದ್ರ ಅವರೆಲ್ಲ, ಒಳ್ಳೇದಾಗಲಿ. ಇಷ್ಟೊತ್ತು ಮಾತಾಡೋ ಅವಕಾಶ ಮಾಡ್ಕೊಂಡು ಒಂದು ಸೈಡ್ ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.